ಹೈಸ್ಕೂಲಲ್ಲಿ ಮತ್ತೆ ಈ ಕ್ರಶ್ ಗಿಶ್ ಅಂತ ಆಗಿಲ್ವಾ ನಿಮಗೆ ಅಂತ. ಬಟ್ ಬೋರ್ ಹೊಡಿಯುತ್ತೆ. ಚಿಕ್ಕದಾದಂಥ ಒಂದು ಲವ್ವು ಬಾಳು ಮನ್ಸ. ಅವಳು ನನ್ನ ಹುಡುಗಿ, ನೀನು ನೋಡ್ಬೇಡ, ಓನರ್ ಬಂದಿಲ್ಲ. ನನ್ನ ಹುಡುಗಿ ಗುರು ಇವತ್ತು ಸಿಕ್ಕಿದ್ಲು ಗುರು. ಚಾನಲ್ ಅರ್ಬೇಕಾ? ಇವತ್ತೇನು ಮುಗಿಯೋದ ಬಂದ ನಂದು ಮತ್ತು ಈ ಕ್ರಾಪ್ ಸರ್ವೇದು ಜನ್ಮ ಜನ್ಮದ ಅನುಬಂಧ ಅನ್ಸುತ್ತೆ. ಎಷ್ಟಾದರೂ ಮುಗಿಯಲ್ಲ ಇವತ್ತ. ಈ ಥರ ದೊಂಬರಾಟ ಆಡ್ಕೊಂಡು ವೀಡಿಯೋ ಕ್ಯಾಮ್ರಾ ಹಿಡ್ಕೊಂಡು ಕುತ್ಕೊಂಡ್ರೆ ಎಲ್ಲಿ ಮುಗಿಯುತ್ತೆ? ಕ್ಯಾಮ್ರಾ ಬಿಟ್ಟು ಸ್ಪೀಡಾಗಿ ಮಾಡಿದ್ರೆ ಎಲ್ಲ ಮುಗಿಯತ್ತೆ. ಬಟ್ ಬೋರ್ ಹೊಡಿಯುತ್ತೆ. ಒಬ್ಬನೇ ಇದ್ದೀನಿ, ಜೊತೆಗೆ ಯಾರೂ ಇಲ್ಲ. ಫೋನ್ ಮಾಡೋಣ ಅಂದರೆ ಒಂದು ಹುಡುಗಿ ಇಲ್ಲ, ಬೋರ್ ಹೊಡಿಯುತ್ತೆ. ಸೊ ಸೊ ಆ್ಯಂಡ್ ಸೊ ನಾನು ಮತ್ತೆ ಕ್ಯಾಮ್ರಾ ಎರಡೇ ಇವತ್ತು. ಬನ್ನಿ, ಬೇರೆ ಸರ್ವೆ ನಂಬರ್ ಸಿಗುತ್ತಾ ನೋಡೋಣ. ಸಾಯನ ನಡ್ಕೊಂಡೆ ಹೋಗೋಣ. ಗಾಡಿ ಯಾಕೆ? ನಮ್ಮ ಮನಸ್ಸು ನಮಗೆ ಕಾಲು ಒಳ್ಳೇದು ಮಾಡಿದ್ರೆ ದೇವರು. ಈ ಗಾಡಿ ಎಲ್ಲ ಯಾಕೆ? ನಟರಾಜ ಸರ್ವೀಸೇ ಓಕೆ. ಬನ್ನಿ. ಬ್ರೋ ಇಷ್ಟೆಲ್ಲ ಹೇಳಿದ್ರಿ, ಆದರೆ ಒಂದೇ ಒಂದು ಬಿಟ್ಬಿಟ್ರಿ ಬ್ರೋ ಅಂತ ನೀವು ಕೇಳ್ತಾ ಇದ್ದೀರಲ್ವಾ? ಅದೇನಂತ ಗೊತ್ತು. ಹೈಸ್ಕೂಲಲ್ಲಿ ಮತ್ತೆ ಈ ಕ್ರಶ್ ಗಿಶ್ ಅಂತ ಆಗಿಲ್ವಾ ನಿಮಗೆ ಅಂತ ಕೇಳ್ತಾ ಇದ್ದೀರಾ. ಮತ್ತೆ ಈ ಚಿನ್ನ ಸಣ್ಣ ಸಾರಿ ಈ ಚಿಕ್ಕದಾದಂಥ ಒಂದು ಲವ್ವು ಕ್ರಶು ಆ್ಯಕ್ಚುಲಿ ಹೈಸ್ಕೂಲಲ್ಲಿ ಅದು ಬರತ್ತೆ, ಆ ಫೀಲ್ ಅನ್ನೋದು ಇದ್ದೇ ಇರತ್ತೆ. ಹೈಸ್ಕೂಲ್ ಲೈಫಲ್ಲಿ ಬಂದೇ ಬರತ್ತೆ. ನಾನು ಸಾಚಾಗೋರು ನಾನು ನೋಡೇ ಇರಲಿಲ್ಲ, ನಂಗೆ ಅವೆಲ್ಲ ಗೊತ್ತೇ ಇಲ್ಲ, ಅವೆಲ್ಲ ಪುಂಗಾಟಿಗಳು. ಹೈಸ್ಕೂಲಲ್ಲಿ ಚಿಕ್ಕದಾಗಾದರೂ ಕ್ರಶ್ ಅನ್ನೋದು ಇಲ್ಲ, ಮಗ ಅವಳು ನನ್ನ ಹುಡುಗಿ, ನೀನು ನೋಡ್ಬೇಡ, ಅವಳು ನನ್ನವಳು ಅಂತ ಈ ಥರ ಎಲ್ಲ ಇರತ್ತೆ. ನನ್ನ ಹುಡುಗಿ ಗುರು ಇವತ್ತು ಸಿಕ್ಕಿದ್ಲು ಗುರು, ಅವಳ ಹತ್ರ ಹೋಗಿ ಒಂದು ನೋಟ್ಸ್ ಕೇಳಿದೆ ಗುರು, ನೋಟ್ಸ್ ಕೊಟ್ಲು ಗುರು, ನನ್ನ ಹುಡುಗಿ ನೋಟ್ಸ್ ಗುರು ಇದು, ಈ ಥರ ಎಲ್ಲ ಇರತ್ತೆ. ಹೈಸ್ಕೂಲಲ್ಲಿ ಕ್ರಶ್ ಅನ್ನೋದು ಇರತ್ತೆ, ಅದು ಯಾರಿಗೂ ಆಗಿಲ್ಲ, ನಮಗೂ ಆಗಿದೆ, ಎಲ್ಲರಿಗೂ ಆಗಿರತ್ತೆ. ಬಟ್ ಕ್ರಶ್ ಆಗೇ ಉಳ್ದಿದ್ದಾಳೆ ಅವಳು ಲೈಫಲ್ಲಿ. ಅದು ಆ್ಯಕ್ಚುಲಿ ಅದು ಕಾಮನ್ನು, ಪ್ರತಿಯೊಬ್ಬರು ಲೈಫಲ್ಲೂ ಒಂದು ಹುಡುಗಿ ಅನ್ನೋಳು ಕ್ರಶ್ ಆಗೇ ಆಗಿರ್ತಾಳೆ, ಅವಳು ಕ್ರಶ್ ಆಗೇ ಉಳ್ಕೊಂಡಿರ್ತಾಳೆ ಕೊನೆವರೆಗೂ. ಅದು ಯಾವ ರೇಂಜ್ಗೆ ಕೊನೆವರೆಗೂ ಉಳ್ಕೊಂಡಿರ್ತಾಳೆ ಅಂದರೆ, ಅದೇ ಏನು ಓಲ್ಡ್ ಫ್ರೆಂಡ್ಸ್ ಇರ್ತೀವಲ್ಲ, ಹೈಸ್ಕೂಲ್ ಫ್ರೆಂಡ್ಸ್ಗಳು, ನಾವೆಲ್ಲ ಮತ್ತೆ ಒಟ್ಟಿಗೆ ಸೇರಿದಾಗ ಅವಳ ಬಗ್ಗೆನೇ ಮಾತಾಡ್ತೀವಿ, ಅಥವಾ ಆ ಕ್ಷಣದ ಬಗ್ಗೆನೇ ಮಾತಾಡ್ತೀವಿ. ಹಿಂಗಿತ್ತು ಹಂಗಿತ್ತು ಆ ಡೇ, ಮಗ ನೀನು ಹಂಗೆ ಮಾಡಿದ್ದಲ್ಲ ಹಿಂಗೆ ಮಾಡಿದ್ದಲ್ಲ, ಆಮೇಲೆ ಅವಳು ಹಂಗಾಗಿದ್ದಾಳೆ ಮಗ, ಈಗ ಮದುವೆ ಆಗಿದ್ದ ಮಗ, ಎರಡು ಮಕ್ಕಳು ಮಗ, ಈ ಥರ ಎಲ್ಲ ಮಾತಾಡ್ತಿರ್ತೀವಿ. ಅದು ಫೀಲೇ ಬೇರೆ, ಆ ಫೀಲೇ ಚಂದ. ಲಾಸ್ಟ್ ಹೈಸ್ಕೂಲ್ ಬಿಡುವಾಗ ಅಂದರೆ ಆ್ಯಕ್ಚುಲಿ ಹೈಸ್ಕೂಲಲ್ಲಿ ಓದುವಾಗ ಥೂ ಯಾರಿಗೆ ಬೇಕು ಗುರು ಜೀವನ, ಫಸ್ಟು ಕಾಲೇಜ್ ಮೆಟ್ಲು ಹತ್ತಿದ್ರೆ ಸಾಕು, ಕಾಲೇಜ್ ಹೋದ್ರೆ ಸಾಕು, ಎಂಜಾಯ್ ಮಾಡೋಣ, ಬೈಕ್ ಓಡ್ಸೋಣ, ಹಂಗೆ ಹಿಂಗೆ ಏನೇನೋ ಫೀಲ್ ಇತ್ತು. ಹೈಸ್ಕೂಲ್ ಮುಗಿದ್ಮೇಲೆ ಗೊತ್ತಾಗ್ತಾ ಇರೋದು, ಥೋ ಅದೇ ಚೆನ್ನಾಗಿತ್ತು, ಟೆನ್ಷನ್ ಇರಲಿಲ್ಲ, ಏನಿರಲಿಲ್ಲ, ಕಮಿಟ್ಮೆಂಟ್ ಇರಲಿಲ್ಲ ಸಾಯೋಕ್ಕೆ. ಇವಾಗ ಜೀವನ ಹೆಂಗಾಗಿದೆ ಅಂದರೆ ಜವಾಬ್ದಾರಿ, ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೊಡಿತಾ ಇದೆ. ಈ ಸಾಲ ಕೊಡೋರು ಬ್ಯಾಂಕವ್ರು ಅಂತೂ ಮೇಲ್ಮೇಲೆ ಬೀಳ್ತಾರೆ, ಸರ್ ಲೋನ್ ಇದೆ ಅಂತ. ನಮ್ಮದು ಅದೇ ಟೈಮ್ಗೆ ಯಾವ್ದಾದ್ರು ಹೊರ್ಕೊಂಡಿರತ್ತೆ, ಲೋನ್ ತಗೊಂಬಿಡ್ತೀವಿ, ಕಟ್ಟೋಕ್ಕಾಗದೆ ಸಾರಿ ಕಟ್ಟೋಕ್ಕೆ ನಾಯಿ ಥರ ಒದ್ದಾಡ್ತೀವಿ. ಅಯ್ಯೋ ಕಿತ್ತೋಗಿರೋ ಜೀವನ ಗುರು. ಅದೆಷ್ಟೋ ಚೆನ್ನಾಗಿತ್ತು. ಅಪ್ಪನ ಹತ್ರ ಹೊಡೆದಾಡ್ಕೊಂಡು ಒಂದು 20-30 ರೂಪಾಯಿ ದುಡ್ಡು ಇಸ್ಕೊಂಡು ರಾಜನ್ ಥರ ತಿರುಗ್ತಾ ಇದ್ದು, ಸೈಕಲಲ್ಲೇ ತಿರುಗ್ತಾ ಇದ್ದೋ, ಬಟ್ ಅಷ್ಟೇ ಖುಷಿ ಇತ್ತು. ಇವತ್ತು ಬೈಕು ಕಾರಲ್ಲಿ ತಿರುಗಿದ್ರು ಟೆನ್ಷನ್ ಅನ್ನೋ ತಲೆಯಿಂದ ಹೋಗ್ತಾನೆ ಇಲ್ಲ. 2 ದಿನ ಒಂದು ಎಂಜಾಯ್ಮೆಂಟಾಗಿ ಒಂದು ಟ್ರಿಪ್ ಹೋಗಿ ಬಂದ್ರು ಮಾರನೇ ದಿನ ಮತ್ತೆ ಟೆನ್ಷನ್. ಅದೇ ಹೈಸ್ಕೂಲಲ್ಲಿ ಹಂಗಿರ್ಲಿಲ್ಲಪ್ಪ, ವರ್ಷ ಇಡೀ ಎಂಜಾಯ್. ಟ್ರಿಪ್ ಹೋಗಲಿಲ್ಲ ಅಂದ್ರೂ ಫ್ರೆಂಡ್ ಮನೆಗೆ ಹೋದರೆ, ಅಲ್ಲಿ ಅಕ್ಕಪಕ್ಕದವ್ರ ಮನೆಗೆ ಹೋದ್ರು ಅಲ್ಲೂ ಒಂದು ಎಂಟರ್ಟೈನ್ಮೆಂಟು ಮೂಮೆಂಟ್ ಕ್ರಿಯೇಟ್ ಆಗೋದು, ಎಷ್ಟು ಚೆನ್ನಾಗಿರೋದು. ಇವಾಗ ಹೇಳಂಗಿಲ್ಲ ಬಿಡಂಗಿಲ್ಲ. ಆ್ಯಕ್ಚುಲಿ ಹುಡುಗರು ಜೀವನ, ಹುಡುಗಿರ ಜೀವನ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಹುಡುಗರ ಜೀವನ ಹೆಂಗೆ ಗೊತ್ತಾ, ಒಂದು ಸರ್ಟನ್ ಏಜ್ವರೆಗೂ ಸಖತ್ ಎಂಜಾಯ್ ಮಾಡಿಬಿಡ್ತಾರೆ. ಆಮೇಲೆ ಜವಾಬ್ದಾರಿ ಸ್ಟಾರ್ಟ್ ಆಗುತ್ತೆ. ಜವಾಬ್ದಾರಿ ಜೊತೆಗೆ ಲವ್ ಬ್ರೇಕಪ್ಪು ಫೀಲಿಂಗು, ಇದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಒಂದು ಒಳ್ಳೆ ಜಾಬ್ನ ಹುಡ್ಕೊಂಡು ಲೈಫ್ನ ಸೆಟ್ಲ್ ಮಾಡ್ಕೊಂಡು ಸಾಲ ಇಲ್ಲದೆ ಒಂದು ಪರ್ಫೆಕ್ಟ್ ಲೈಫ್ನ ಸೆಟ್ಲ್ ಮಾಡ್ಕೋಬೇಕು ಅಂದ್ರೆ ಅವನು 30 ವರ್ಷ ಆಗಿರುತ್ತೆ. 30 ವರ್ಷ ಆದಮೇಲೆ ಕೇಳಬೇಕಾ, ನಮ್ಮಲ್ಲಿ ಹೆಣ್ಣು ಸಿಗಲ್ಲ. ಯಾಕೆ ಹೇಳ್ರಿ, ಎಲ್ಲ ಆಲ್ರೆಡಿ ಕಮಿಟ್ ಆಗಿರ್ತವೆ. ಹಾಗಾಗಿ ಎಷ್ಟೋ ಜನ ಪಾಪ 30 ವರ್ಷ ಏಜ್ ಆದವ್ರು ಇನ್ನೂ ಸಿಂಗಲ್ ಆಗಿ ಸಾಯ್ತಾ ಇದ್ದಾರೆ. ಹಂಗಾಗಿ ಕೆಲವೊಂದು ಹುಡುಗರು ಏನು ಮಾಡ್ತಾರೆ ಅಂದರೆ, ಸೆಟ್ಲ್ ಆಮೇಲೆ ಆಗೋಣ ಗುರು, ಫಸ್ಟ್ ಲವ್ ಮಾಡು ಅಬೇಸ್ ಓಡೋಕೆ ಮದುವೆ ಆಗ್ಬಿಡೋಣ ಅಂತಲೂ ಥಿಂಕ್ ಮಾಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸರ್ವೆ ನಂಬರ್ ಹುಡಿಕೊಂಡು ಸಾಯ್ಬೇಕು ಈ ದಾರಿಲಿ, ಈ ಕಾಡು ಥೂ ಹಿಂಸೆ ಗುರು. ಕಷ್ಟಪಟ್ಟರೆ ಸುಖ ಅಂತ ಯಾರಾದರೂ ಡೈಲಾಗ್ ಕೇಳಿದ್ರಿ ಅಂದರೆ ಚೆನ್ನಾಗಿರಲ್ಲ. ಇವಾಗ ಕೇಳಿ ಕೇಳಿ ಸಾಕಾಗೋಗೈತಿ. ನೋಡ್ರಿ ಹಿಂಗೆ ಹೋಗ್ಬೇಕು, ಹಿಂಗೆ ಇಲ್ಲಿಂದ ಕಿಸ್ಕೊಂಡ್ ಬಿದ್ದೆ ಅಂದರೆ ಮತ್ತೆ ಎತ್ತಕ್ಕೆ ಯಾರೂ ಇರೋಲ್ಲ, ನಾನೇ ಎದ್ದೇಳ್ಬೇಕು. ನೋಡ್ರಿ ಯಾವ್ದು ಗುರು ಇದ್ರಲ್ಲಿ ಸರ್ವೆ ನಂಬರು? ಯಾವ್ದಾದ್ರು ನಾಯಿಗೆ ಹಂದಿಗಿಂದಿ ಚಿರತೆ ಗಿರ್ತೆ ಬೆನ್ನಟ್ಟಿದ್ರೆ ಎತ್ತಲ ಓಡೋಣ ಗುರು ನಾನು. ನನ್ನ ಯಾರು ಗುರು ಕಾಪಾಡೋರು? ಈ ಬೇಲಿ ಯಾರು ಇಲ್ಲಿ ಬಂದರೆ ಡೆಡ್ ಎಂಡು, ಎತ್ಲ ಹೋಗಿ ಸಾಯ್ಲಿ. ಎಲ್ಲೋ ಬಂದೆ ವಾಟ್ರ್ ಬಿಟ್ಟು ಹಚ್ಕೊಬಿಡ್ತಲ್ಲ ಸರ್ವೆ ನಂಬರು. ಯಾವ್ದು ಗುರು ಇದು ಹಿಂಗೈತೆ? ಇಲ್ಲಿ ನೋಡ್ರಿ, ಇಲ್ಲಿ ಬಿದ್ದೆ ಅಂದರೆ ಏನೂ ಸಿಗಲ್ಲ. ಒಂದ್ಸಲ ನಾನು ಹೆಂಗೆ ಗುರು ಇದನ್ನ ಇಳಿಯೋದೀಗ, ಇಳಿಯೋದೇನೋ ಇಳಿದ್ಬಿಟ್ಟು ಹತ್ತೋದು ಹೆಂಗೆ? ಚಾನಲ್ ಅರ್ಬೇಕಾ? ಥೂ ಬೇವರ್ಸಿ ಬಾಳು, ಬೇವರ್ಸಿ ಬಾಳು ಮನ್ಸ. ಆ ಕಡೆಯಿಂದ ಒಂದು ದಾರಿ ಇದೆ, ಹಂಗೆ ಬರೋಣ. ಇದಾಗಲ್ಲ ಕೆಲಸ. ಈ ಮ್ಯಾಪ್ ನಂಬ್ಕೊಂಡು ಹೋದ್ರೆ ಸತ್ತೋಗೋದು ಸೈ. ಎಲ್ಲಿ ಬೇಕಲ್ಲಿ ತೋರಿಸ್ತಾ ಇದೆ.
ಶ ಬುಲ್ಶಿಟ್. ಆ ಕಡೆ ತೋಟ ಬಂದು ಸಾಯನ ಬನ್ನಿ. ಆ ಕಡೆ ತೋಟಕ್ಕೆ ಹೋಗಿ ದಾರಿ ಎಲ್ಲಿದೆ? ಹ್ಞೂ, ಈ ಥರ ಕನ್ಫ್ಯೂಷನ್ ಆದರೆ ಭಯಂಕರ ಕಷ್ಟನಪ್ಪ ಮಾಡೋಕ್ಕೆ. ಅವನಮ್ಮನ್ ಎಲ್ಲಿದೆ ಅಂತನೂ. ಕೆಟ್ಟ ಪದಗಳ ಬಳಕೆ ನಿಷೇಧೇನು ನಿಷಿದ್ಧ ಅಲ್ವಾ? ಓಕೆ. ಬನ್ನಿ ಸಾಯನ, ಆ ಕಡೆ ಬೈಕ್ ತಗೊಂಡು ಹೋಗೋಣ. ಆ್ಯಕ್ಚುಲಿ ಬೈಕೇ ಬೆಸ್ಟು ಅನ್ಸುತ್ತೆ. ಇಲ್ಲೆಲ್ಲೂ ದಾರಿ ಇಲ್ಲ, ಯಾವ್ದಾದ್ರು ದೆವ್ವ ಗಿವ್ವ ಅಟ್ಕಾಯಿಸ್ಕೊಂತ ತೊಂದ್ರೂ ಕಷ್ಟ, ಚಿರತೆ ಗಿರ್ತೆ ಬೆನ್ನಟ್ಟು ತೊಂದರೂ ಕಷ್ಟ. ನಾನೊಂದ್ಸಲ ಬೆಂಗಳೂರಲ್ಲಿ ಹಿಂಗೆ ಡಿಗ್ರಿ ಮುಗಿದ್ಮೇಲೆ, ಅಲ್ಲ PU ಮುಗಿದ್ಮೇಲೆ 2 ತಿಂಗಳು ಲೀವಲ್ಲಿ ಏನಾದರೂ ಜಾಬ್ ಮಾಡಬೇಕು ಅಂದ್ಕೊಂಡಿದ್ದೆ. ಅವಾಗ ನನ್ನ ಫ್ರೆಂಡ್ ಒಬ್ಬ ಬೆಂಗಳೂರಲ್ಲಿದ್ದಾನೆ, ಅವನು ಹೇಳಿದ್ದ, ಸ್ವಿಗ್ಗಿ ಮಾಡ್ಬಾ ಮಗ, ವರ್ಕೌಟ್ ಆಗತ್ತೆ ಅಂತ. ಮನೇಲಿರೋ ಬೈಕ್ ತಗೊಂಡು ಬೆಂಗಳೂರಿಗೆ ಹೋಗಿದ್ದೆ. ಅದೆಷ್ಟು ಕಾಮಿಡಿ ಆಗಿತ್ತು ಅಂದರೆ, ಫಸ್ಟ್ ಆರ್ಡ್ರು ಮಾಡ್ದೆ, ಸಂಜೆ 7:30ಗೆ ಒಂದು ಆರ್ಡ್ರ್ ಬಿತ್ತು. ಸಂಜೆ 7:30ಗೆ ಒಂದು ಆರ್ಡ್ರ್ ಬಿತ್ತು. ಆ್ಯಕ್ಚುಲಿ ಅದು ಫಸ್ಟ್ ಡೇ ನನಗೆ ರೂಟ್ ಮ್ಯಾಪ್ ಅಷ್ಟು ಗೊತ್ತಿರಲಿಲ್ಲ ಅಂತ ನನ್ನ ಫ್ರೆಂಡು ಕರ್ಕೊಂಡಿದ್ದೆ. ನೀನು ಹಿಂದೆ ಕೂತ್ಕೊ ಹಿಡ್ಕೊಂಡು, ನಾನು ಮುಂದೆ ಗಾಡಿ ಓಡಿಸ್ತೀನಿ, ಒನ್ ಡೇ ತಿಳ್ಕೊಂಡ್ರೆ ಈಸಿ ಆಗಿಬಿಡುತ್ತೆ, ಮಾಡ್ಬೋದು, ನೀನು ಇದೊಂದು ದಿನ ಹೆಲ್ಪ್ ಮಾಡು ಅಂದ. ಅವನು ಸರಿ ಕೂತ್ಕೊಂಡ, ರಜಾ ಹಾಕೊಂಡು. ಆ್ಯಕ್ಚುಲಿ ಸಂಡೇನೇ ಅವತ್ತು ರಜಾ ಇತ್ತು, ಬಂದ ಜೊತೆಗೆ. ಸಂಡೇ ಮಾಡ್ತಾಯಿದ್ದು. ಸಂಜೆ 7:30ಗೆ ಒಂದು ಆರ್ಡ್ರ್ ಬಿತ್ತು. ಎಲ್ಲ ಮಾಡಿದೆ, ಸುಮಾರು ಒಂದು 10 ಆರ್ಡ್ರ್ ಕ್ಲಿಯರ್ ಮಾಡಿದ್ದೆ. ಸಂಜೆ 7 ಗಂಟೆ ಒಂದು ಆರ್ಡ್ರ್ ಬಿತ್ತು. ಆ್ಯಕ್ಚುಲಿ ಆ ಆರ್ಡ್ರು ತಗೊಂಡೆ, ರಿಸೀವ್ ಮಾಡ್ಕೊಂಡು ಡೆಲಿವರಿ ಕೊಡೋಕ್ಕೆ ಅಂತ ಹೋದಾಗ ಮ್ಯಾಪ್ ನೋಡ್ಕೊಂಡು ಹೋಗಿದ್ದೀವಿ. ಅದು ಏನು ದರಿದ್ರ ಮ್ಯಾಪ್ ಏನೋ ಗೊತ್ತಿಲ್ಲ, ಬಂದು ಡೆಡ್ ಎಂಡ್ ನಿಂತ್ಕೊಂತು. ಡೆಡ್ ಎಂಡ್ ನಿಂತ್ಕೊಂಡು ಪಕ್ಕದ ಆಪೋಸಿಟ್ PG, dead end ನಿಂತ್ಕೊಂಡಿದ್ದೆ, opposite PG central ಒಂದು ಚಿಕ್ಕ ಚಾನಲ್ ಹೋಗಿದೆ. ಆ ಚಾನಲ್ನ ದಾಟಬೇಕು. ಅವು ಬೈಕ್ ಆರ್ಸೋಕ್ಕಾಗಲ್ಲ ಚಾನಲ್ನ, ಸೇತುವೆನೂ ಇಲ್ಲ. ನಾನು ಮ್ಯಾಪ್ ನೋಡಿದ್ರೆ ತೋರಿಸ್ತಾ ಇದೆ, ಈ ಚಾನಲ್ ಆರ್ಬೇಕು. ತೋ ಒಳ್ಳೆ ಕರ್ಮ ಅಲ್ಲ ಗುರು ಇವನು. ಗುರು ಈ ಚಾನಲ್ ಆರಿಸ್ತೀಯ ಈಗ ನೀನು, ಇದು ಯಾವನೇ ಬೇಕಿದ್ ಗುರು ನನಗೆ ರಿಸ್ಕು ಅಂತ ಅವನು. ಆಮೇಲೆ ಇನ್ನೇನು ಮಾಡೋದು, ಬೈಕ್ ಅಂದರೆ ಆ್ಯಕ್ಚುಲಿ ನೀರಿರಲಿಲ್ಲ, ಸುಮ್ಮನೆ ಗುಂಡಿ ಹಂಗೆ ಚಾನಲ್ ಥರ ಇತ್ತದು. ಅದರಲ್ಲಿ ಇಳಿದು ಆ ಕಡೆ ದಾಟಿ ಹೋಗಿ ಡೆಲಿವರಿ ಕೊಟ್ಟು ಬಂದಮೇಲೆ ಅವ್ರು ಹೇಳಿದ್ರು, ಸರ್ ಇದಕ್ಕೆ ರೋಡು ಇದಲ್ಲ ಸರ್, ಈ ಕಡೆಯಿಂದ ಬರುತ್ತೆ ಸರ್ ರೋಡು ಅಂದರು. ನಾನು ಅವಾಗ ಅನ್ಕೊಂಡೆ, ಇದ್ರ ಬಾಯಿಗೆ ಮಣ್ಣಾಕ ಗೂಗಲ್ ಮ್ಯಾಪ್ ನಂಬ್ಕೊಂಡ್ರೆ ಯಾವ್ದಾರು ಸೊಂಟ ಗಿಂಟ ಮುರ್ಕೊಳ್ಳೋ ಸೈ, ಯಾವ್ದಾರು ಗುಂಡಿಗಾರಿ ಮಿಸ್ ಆಗಿದ್ರೆ ಗೂಗಲ್ ಮ್ಯಾಪ್ ನಂಬ್ಕೊಂಡು ಇದೇ ಟ್ರ್ಯಾಕ್ ಅಂದ್ಕೊಂಡು ಹೋಗ್ಬಿಟ್ಟಿದ್ರೆ ಪಕ್ಕ ಚಾನಲ್ ಹಾರಿಸ್ತಿದ್ದೆ ಅವತ್ತು ನಾವು. ಚಾನಲ್ ಒಳಗೆ ಹಾರಿಸ್ತಿದ್ದೆ ನಾನು, ಕತ್ಲು ಬೇರೆ ಗೊತ್ತಾಗ್ತಿರ್ಲಿಲ್ಲ, ಲೈಟು ಅಷ್ಟೇನು ಪವರ್ ಇರಲಿಲ್ಲ. ಯಪ್ಪ, ಈ ಮ್ಯಾಪ್ ನಂಬ್ಕೊಂಡ್ರೆ ಇದೇ ಗತಿ ನನಗೀಗ. ಓಹ್, ಹೈಸ್ಕೂಲಲ್ಲೆಲ್ಲ ನಾವು ದಾಟ್ತಿದ್ದಿದ್ದು ಸೇತುವೆ ಹಿಂಗೆ ಇರೋದು ನೋಡ್ರಿ, ಹಿಂಗೆ ಇರ್ತಿತ್ತು ಸೇತುವೆ ನಾವು ದಾಟ್ತಿದ್ದಿದ್ದು. ಅಯ್ಯಪ್ಪ.
ಆ್ಯಕ್ಚುಲಿ ಸ್ವಲ್ಪ ದೂರ ನಡೆದ್ರೆ ಲೊಕೇಟ್ ಆಗತ್ತೆ. ಹಾಂ, ತಗೊಂತು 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 ತಗೊಂತು. GPS ತಗೊಂಡಿದೆ. ಹಳಸಿನ್ಕಾಯಿ ಬೇಕಾ? <laughs> ಬನ್ನಿ ಕಿತ್ಕೊಂಡು ಹೋಗಿ. ಹೊಸ ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ರದ್ದು ವರ್ಕ್ ಈಸಿ ಇರಲ್ಲ, ಅವ್ರವ್ರದ್ದೇ ಆದಂಥ ಅವ್ರವ್ರ ಪ್ರೆಷರ್ಗಳು ಇದ್ದೇ ಇರ್ತವೆ. ಈಸಿಯಾಗಿರೋದು ಯಾವುದಿದೆ ಹೇಳ್ರಿ ರೀ? ಕಷ್ಟಪಟ್ಟೆ ಮಾಡ್ಬೇಕು ಎಲ್ಲದನ್ನು. ಅಂತ ಕಷ್ಟಪಟ್ಟು ಮಾಡಬೇಕು, ಇಲ್ಲಾಂದರೆ ಇಷ್ಟಪಟ್ಟು ಮಾಡಬೇಕು. ಕೆಲವೊಂದು ಕೆಲಸಗಳ್ನ ಕಷ್ಟಪಟ್ಟು ಮಾಡ್ತೀವಿ, ಕೆಲವೊಂದು ಕೆಲಸಗಳ್ನ ಇಷ್ಟಪಟ್ಟು ಮಾಡ್ತೀವಿ. ಇಷ್ಟಪಟ್ಟು ಮಾಡೋ ಕೆಲಸದಲ್ಲಿ ಕರೆಕ್ಟಾಗಿ ಇನ್ಕಮ್ ಸಿಗಲ್ಲ, ಕಷ್ಟಪಟ್ಟು ಮಾಡೋ ಕೆಲಸದಲ್ಲಿ ಇನ್ಕಮ್ ಇರತ್ತೆ, ಕಷ್ಟಪಡೋಕೆ ಸಾಯ್ತೀವಿ. ಓನರ್ ಬಂದಿಲ್ಲ, ಕ್ಯಾಪಲ್ಲೇ ಮುಖ ತೊಳ್ಕೊಂಬಿಡೋಣ. ಎಸ್, ದೇವ್ರೆ, ಜೀವನ ಗುರು. ಥರ ಆಟ ಚಂದ ಬಿಸಿಲಲ್ಲಿ. ಅಯ್ಯಪ್ಪ, ಈ ಬಿಸಿಲಲ್ಲಿ ಏನು ನೀರು ಸಿಗೋದು ಅಮೃತ ಸಿಕ್ಕಂಗೆ ಗುರುವೆ. ಉಫ್. ಅಂತೂ ಇಂತೂ ಇವತ್ತಿನ ಕೆಲಸ ಮುಗಿಸ್ಕೊಂಡೆ. ಇನ್ನು ನಾಳೆನೂ ಇದೆ. ಆ್ಯಕ್ಚುಲಿ ಇರತ್ತೆ, ಒಂದು ವಾರ ಗಂಟ್ಲೆ ಕೆಲಸ ಇರತ್ತೆ. ಬಟ್ ಇವತ್ತೊಂದು ಡೇ ಲಾಗ್ ಮಾಡೋಣ ಅಂತ ಸುಮ್ಮನೆ ಹಂಗೆ ಅನ್ನಿಸ್ತು, ಬಂದು ಮಾಡಿದೆ. ನೆಕ್ಸ್ಟು ಬರೋ ಲಾಗು ಇದಾಗಿರಲ್ಲ, ಇದು ಸುಮ್ಮನೆ ಹಾಗೆ ಮಾಡಿದ್ದಷ್ಟೇ, <laughs> ಮೆಮೊರಿ ಆಗಿರಲಿ ಮಾಡೋ ಕೆಲಸ ಅಂತೇಳಿ. ನೆಕ್ಸ್ಟು ಬೇರೆದು ಯಾವುದಾದ್ರೂ ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಅಥವಾ ಬೇರೆ ಯಾವುದಾದ್ರೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಸಂಡೇ ಬರಲಿ, ಯಾವುದಾದ್ರೂ ಒಂದು ಒಳ್ಳೆ ಲೊಕೇಶನ್ಗೆ ಹೋಗಿ ಆ ಲೊಕೇಶನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ನಾನು ಹೇಳ್ದಂಗೆ ನಮ್ಮ ಶಾಲೆ ಬಗ್ಗೆನೂ ಆದಷ್ಟು ಬೇಗ ಒಂದು ಒಳ್ಳೆ ಲಾಗ್ನ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ನಗ್ತಾ ಇರಿ ಅಂತ ಹೇಳ್ತಾ ಬಾಯ್ ಬಾಯ್. ಹೇಳೋದು ಮರ್ತುಬಿಟ್ಟೆ, ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.